ವಿಷದ ಹಾವುಗಳನ್ನು ಹಿಡಿದು ಕಾಡಿಗೆ ಬಿಡೋದು ಸುಲಭದ ಕೆಲಸ ಅಲ್ಲ. ನೋಡಿ, ಈ ಉರಗ ಸಂರಕ್ಷಕರು ಹೊಸನಗರ ತಾಲೂಕಿನ ಬಟ್ಟೆ ಮಲ್ಲಪ್ಪದ ಹತ್ರ ಒಂದು ಊರಲ್ಲಿ ಮನೆ ಹಂಚಿನ ಮಾಡಿನಲ್ಲಿರುವಂಥ ನಾಗರಹಾವನ್ನು ಹಿಡಿದು ಅದನ್ನು ತಾವು ಸಂರಕ್ಷಣೆ ಮಾಡೋ ಚೀಲಕ್ಕೆ ಸೇರಿಸುವಂಥ ಕೆಲಸ ಮಾಡ್ತಿದ್ದಾರೆ. ಇವರು ಸ್ನೇಕ್ ಮೋಹನ್ ಅಂತ, ಕಾಳಿಂಗ ಮೋಹನ್ ಅಂತ ಕೂಡ ಹೇಳ್ತಾರೆ ಸಾಗರದವರು. ಅನೇಕ ಕಾಳಿಂಗ ಸರ್ಪಗಳನ್ನು ಹಿಡಿದು ಅವರು ಕಾಳಿಂಗ ಮೋಹನ್ ಅಂತ ಹೆಸರಾಗಿದ್ದಾರೆ. ನೋಡಿ, ಮನೆಯಲ್ಲಿ ಒಂದು ಹಾವು ಸೇರಿಕೊಂಡಿದೆ. ಅದ್ಯಾವುದು? ನಾಗರದ ಹಾವು. ಅದು ಈ ಹಂಚಿನ ಮಾಡಿನ ಕೊಗಳು ಅಂತ ಹೇಳ್ತೀವಿ, ಮೂಲೆ ಹಂಚುಗಳಿರುತ್ತಲ್ಲ, ಆ ಸಂದಿನಲ್ಲಿ ಬಂದು ಸೇರಿಕೊಂಡಿದೆ. ಸಾಮಾನ್ಯವಾಗಿ ಹಾವುಗಳು ಮನೆ ಒಳಗೆ ಬಂದು ಸೇರ್ಕೊಳೋದು ಇಲಿಗಳನ್ನು ಅವು ಹೊಟ್ಟೆಗೆ ತಿನ್ನಲಿಕ್ಕೋಸ್ಕರ, ಅವು ಹಶುವನ್ನ ಹಿಂಗಿಸ್ಕೊಳಕ್ಕೋಸ್ಕರ ಶಿಕಾರಿ ಮಾಡೋಕ್ಕೆ ಮನೆಗೆ ಬರ್ತದೆ. ಆ ಮನೆ ಸುತ್ತಲೂ ಹೆಂಗಿರುತ್ತೆ, ಯಾವ್ದಾದ್ರು ಮರ ಗಿಡಗಳು ಈ ಮನೆಗೆ ಅದಕ್ಕೆ ತಾಗ್ತಾ ಇದ್ದರೆ, ಅಥವಾ ಕಟ್ಟಿಗೆ ಕೋಲು ಆ ಮನೆ ಗೋಡೆಗೆ ಜೋಡಿಸಿ ಇಟ್ಟಿದ್ದರೆ ಅದ್ರ ಮೇಲಿಂದ ಅದು ಹತ್ತು ಬಿಡುತ್ತೆ. ಹಾಗಾಗಿ ಯಾವತ್ತೂ ಮನೆ ಸುತ್ತ ಯಾವುದೇ ರೀತಿಯ ಗಿಡಗಳನ್ನು ಮನೆಯ ಕಿಟಕಿಗೆ ತಾಗೋ ಹಾಗೆ ಅಥವಾ ಹಂಚಿಗೆ ತಾಗೋ ಹಾಗೆ, ಮಾಡಿಗೆ ತಾಗೋ ಹಾಗೆ ಬೆಳೆಯಲಿಕ್ಕೆ ಬಿಡಬಾರ್ದು. ಮತ್ತು ಅದು ಯಾವುದೇ ಕಟ್ಟಿಗೆ ಮತ್ತು ಎಳೆಗಳನ್ನು, ಬಿದಿರು ಇಂಥದನ್ನೆಲ್ಲ ತಂದು ಅದನ್ನು ಮನೆಗೆ ಹಂಚಿಗೆ ಅಥವಾ ಮಾಡಿಗೆ ತಾಗೋ ಹಾಗೆ ಪೇರ್ಸಿಡಬಾರ್ದು. ಅಂಥ ಸಂದರ್ಭಗಳಲ್ಲೇ ಈ ಹಾವುಗಳು ಮನೆಯ ಮಾಡನ್ನು ಹತ್ಬಿಡುತ್ತೆ. ಮನೆಯ ಮಾಡನ್ನು ಹತ್ತಿದ್ರೆ ಈ ಮಳೆಗಾಲದಲ್ಲಿ ಆ ಹಂಚಿನ ಮಾಡಿನ ಮೇಲೆ ಹೋಗಿ ಹಾವನ್ನು ಹಿಡಿಯೋದು ಭಾಳ ಕಷ್ಟದ ಕೆಲಸ. ಸ್ವಲ್ಪ ಎಚ್ಚರ ತಪ್ಪಿದರೆ, ಹಂಚು ಒಡೆದು ಹೋದರೆ ಹಾವು ಹಿಡಿಲಿಕ್ಕೆ ಬಂದಂಥ ಉರಗ ಸಂರಕ್ಷಕರು ಕೆಳಗೆ ಬೀಳ್ತಾರೆ. ಇನ್ನು ಹಾವನ್ನು ಹಿಡಿಯೋ ಸಂದರ್ಭದಲ್ಲಿ ಹಾಗೇನೋ ಆಯ್ತಂದರೆ ಅವರ ಜೀವಕ್ಕೆ ಅಪಾಯ ಕೂಡ. ಹಾಗಾಗಿ ಉರಗ ಸಂರಕ್ಷಕರನ್ನು ನಾವು ನಮ್ಮ ಮನೆಗೆ ಹಾವು ಹಿಡಿಯೋಕ್ಕೆ ಬಂದಾಗ ಅವರು ಭಾಳ ಜೋಪಾನವಾಗಿ ಹಾವು ಅವರಿಂದ ಹಿಡಿಸಿ ನಂತರ ಅವರನ್ನು ವಾಪಸ್ ಕಳಿಸೋ ತನಕ ನಮ್ಮ ಜವಾಬ್ದಾರಿಗಳಿರುತ್ತೆ. ಅದನ್ನು ನಾವು ಮರಿಬಾರ್ದು. ನೋಡಿ, ಇದೆಷ್ಟು ಅಪಾಯಕಾರಿಯಾದಂಥ ಸಂದರ್ಭ ಮತ್ತು ಸ್ಥಳ. ಆದರೂ ಕೂಡ ಈ ಸಾಹಸಿ ಮೋಹನ್ ಕಾಳಿಂಗ, ಕಾಳಿಂಗ ಮೋಹನ್, ಸ್ನೇಕ್ ಮೋಹನ್ ಸಾಗರದವರು ಈ ನಾಗರಹಾವನ್ನು ಹಿಡಿದಿದ್ದಾರೆ. ಆದರೆ ಈ ಕೆಲಸ ತುಂಬ ಸಲೀಸಾದ ಕೆಲಸ ಅಲ್ಲ. ಯಾವುದೇ ಕ್ಷಣದಲ್ಲೂ ಸಣ್ಣ ಒಂದು ಮಿಸ್ಟೇಕ್ ಇದ್ದರೂ ಕೂಡ ಜೀವಕ್ಕೆ ಅಪಾಯ. ಇದನ್ನು ಗಮನವಿಟ್ಟು.